ಸಾಂಬಾರಲ್ಲಿರೋ ವೆಜಿಟೇಬಲ್ ಹೋಳುಗಳೆಲ್ಲ ತೆಗ್ದು ತೆಗೆದು ಬದಿಗಿಟ್ಟು ಏನೋ ಒಂದು ಸ್ವಲ್ಪ ಊಟ ಮಾಡಬೇಕಲ್ಲ ಅಂತ ಮಾಡೋ ಮಕ್ಕಳಿಗೆ ಎಲ್ಲ ವೆಜಿಟೇಬಲು ಹೊಟ್ಟೆಗೆ ಹೋಗಬೇಕು. ಸರಿ, ಈ ನಮ್ಮ ಪಲಾವ್, ವೆಜ್ ಬಿರಿಯಾನಿ, ದಮ್ ವೆಜ್ ಬಿರಿಯಾನಿ ಇಂಥದ್ದೇನಾದ್ರು ಮಾಡಿದ್ರೆ ಆ ವೆಜಿಟೇಬಲೇ ಕಾಣಲ್ಲ, ಆ ಪರಿಮಳ ಆ ರುಚಿಯೆಲ್ಲ ಸುಮ್ಮನೆ ತಿಂತಾರೆ. ಸೊ ಅದಕ್ಕೆ ನಾನಿವತ್ತು ಬಿಸಿ ಬಿಸಿಯಾದ ಬಿರಿಯಾನಿ, ವೆಜ್ ಬಿರಿಯಾನಿ ಮಾಡಿದ್ದೇನೆ. ಎಲ್ಲ ಮಕ್ಕಳು ಸುಮ್ಮನೆ ಎಲ್ಲ ವೆಜಿಟೇಬಲನ್ನು ಹಿಂದೆ ಮುಂದೆ ಏನೂ ಬಿಡಿಸಿ ತೆಗೆದೆ ಚೆನ್ನಾಗೆ ತಿಂದರು. ಸೊ ಈ ಒಂದು ರೆಸಿಪಿನ ಎಲ್ಲರೂ ಮಾಡಿ ಹೆಚ್ಚಿನವರಿಗೆಲ್ಲ ಬರ್ತದೆ, ಬರದೇ ಇದ್ದವರು ನೋಡಿ ಕಲೀರಿ ಅಂಥೇಳಿ ಈ ಒಂದು ರೆಸಿಪಿಯನ್ನು ಇವತ್ತು ಶೇರ್ ಮಾಡ್ಕೊತಾ ಇದ್ದೇನೆ. ಬನ್ನಿ, HARIHAR PAI'S KITCHENSಗೆ ನಿಮಗೆಲ್ಲರಿಗೂ ಸ್ವಾಗತ. ಇದಕ್ಕಾಗಿ ಯಾವುದೇ ವೆಜಿಟೇಬಲನ್ನು ಬಳಸ್ಕೋಬೋದು. ನಾನು ಕ್ಯಾಪ್ಸಿಕಮನ್ನು ಒಂದೆರಡು ದೊಡ್ಡ ದೊಡ್ಡ ಕ್ಯಾಪ್ಸಿಕಮನ್ನು ಸಪೂರವಾಗಿ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೇನೆ. ಆಮೇಲೆ ಒಂದು 200 ಗ್ರಾಮಷ್ಟು ಬಟಾಣಿಯನ್ನು ನೆನೆಸಿಟ್ಕೊಂಡಿದ್ದೆ. ಕ್ಯಾರೆಟ್ ಒಂದೆರಡು ಸಣ್ಣಕ್ಕೆ ಹೆಚ್ಕೊಂಡಿದ್ದೇನೆ. ಮತ್ತು ಟೊಮ್ಯಾಟೊ. ಸೊ ಬೀನ್ಸು ಆಗುತ್ತೆ, ಕಾಲಿಫ್ಲವರ್ ಆಗುತ್ತೆ, ಕ್ಯಾಬೇಜು ಆಗುತ್ತೆ. ಇನ್ನು ಮಸಾಲ ಅಂಶಗಳೇನೇನು ಅಂತ ನೋಡೋಣ ಬನ್ನಿ. ದಾಲ್ಚಿನ್ನಿ ಒಂದು 8 ಪೀಸಸ್ಸು, ಆಮೇಲೆ ಕಾಳುಮೆಣಸು ಒಂದು 8-10, ಒಂದು ಅರ್ಧ ಚಮಚೆಯಷ್ಟು ಕರಿ ಜೀರಿಗೆ, ಒಂದು 3-4 ಏಲಕ್ಕಿ, ಒಂದು 8 ಅಥವಾ 5ರಿಂದ 8 ಲವಂಗ, ಮರಾಠ ಮೊಗ್ಗು ಒಂದು 5, ಒಂದು ಇಡೀ ಚಕ್ರ ಮೊಗ್ಗು ತುಂಡು ತುಂಡಾಗಿಸಿ ಒಂದು 8-10 ಆಗಿದೆ ನೋಡಿ. ಇಷ್ಟೂ ಸಹ ಸಾಮಗ್ರಿಗಳು ಬೇಕು, ಸಪ್ರೇಟಾಗಿ ಇಟ್ಕೊಂಡು. ಇನ್ನು ಉಳಿದಂತೆ ಒಣಮೆಣಸು ಒಂದು 10-15 ಆದರೂ ಬೇಕು. ಅದನ್ನು ಫ್ರೈ ಮಾಡಿ ಇಟ್ಕೋಬೋದು, ಇಲ್ಲದಿದ್ರೆ ಆಮೇಲೂ ಫ್ರೈ ಮಾಡ್ಕೋಬೋದು. 1 ಇಂಚಷ್ಟು ಹಸಿ ಶುಂಠಿ ಅದನ್ನು ತುಂಡು ಮಾಡಿ ಇಟ್ಕೊಂಡಿದ್ದೇನೆ. ಒಂದು 10-12 ಬೆಳ್ಳುಳ್ಳಿ ಎಸಳುಗಳು, ಒಂದಿಷ್ಟು ಹುಣಸೆಹಣ್ಣು. ಹುಣಸೆಹಣ್ಣು ಜಾಸ್ತಿ ತೊಗೊಂಡ್ರೆ ಹೊಸ ಒಣಮೆಣಸು ಜಾಸ್ತಿ ತೊಗೋಬೇಕಾಗತ್ತೆ. ನಮಗೆ ಬೇಕಾದ ಪ್ರಮಾಣದಲ್ಲಿ ನಾವು ಬಳಸ್ಕೊಳ್ಳೋಣ. ಸೊ ಈಗ ಸಣ್ಣದೊಂದು ಪ್ಯಾನಲ್ಲಿ ಎಲ್ಲ ಮಸಾಲ ಅಂಶಗಳನ್ನು ನಾವು ಫಸ್ಟಿಗೆ ಫ್ರೈ ಮಾಡ್ಕೊಳ್ಳೋಣ. ದೊಡ್ಡ ದೊಡ್ಡದೆಲ್ಲ ಮೊದಲೇ ಹಾಕ್ಕೊಂಡಿದ್ದೇನೆ, ಆಮೇಲೆ ಕೊನೆಗೆ ಎಲ್ಲವೂ ಹಾಕ್ಕೊಂಡೆ. ಸೊ ಎಲ್ಲ ಫ್ರೈ ಆಗಿ ಇನ್ನು ಪುಟಿತಾ ಇದೆ ಎನ್ನುವಾಗ ನಾವು ಕೊತ್ತಂಬರಿ ಬೀಜವನ್ನು ಹಾಕುವಂಥದ್ದು. ಕೊತ್ತಂಬರಿ ಬೀಜ ಜಾಸ್ತಿ ಪ್ರಮಾಣದಲ್ಲಿ ಅಂದರೆ 1 ಟೇಬಲ್ ಸ್ಪೂನಷ್ಟಾದರೂ ಬೇಕು. ಇದೇ ಸ್ಪೆಷಲ್ ಟೇಸ್ಟನ್ನು ಕೊಡುವಂಥದ್ದು. ಈ ಬರೀ ನಮ್ಮ ಗರಂ ಮಸಾಲ ಅಂಶಗಳು ಹಾಕಿದ್ರೆ ಆ ಟೇಸ್ಟ್ ಬರಲ್ಲ. ಸೊ ಕೊತ್ತಂಬರಿ ಬೀಳಲೇಬೇಕು. ಅದ್ರ ಜೊತೆಗೆ ಈಗ ಉಳಿದಂಥ ಒಣಮೆಣಸು ಸಹ ಅದರಲ್ಲೇ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಗರಿ ಗರಿ ಆಗ್ತಾ ಇದೆ ಎನ್ನುವಾಗ ಉಳಿದ ಹಸಿ ಅಂಶಗಳನ್ನು ಸಹ ಅದಕ್ಕೆ ಹಾಕಿ ಆಫ್ ಮಾಡಿ ತೆಗೆದಿಟ್ಕೊಂಡು ಬಿಡಬೇಕು. ಸ್ವಲ್ಪ ತಂಪಾದ ಮೇಲೆ ಮಿಕ್ಸಿಗೆ ಹಾಕಿ ಅದನ್ನು ಮಸಾಲೆ ಮಾಡ್ಕೊಳ್ಳೋಣ. ಮಸಾಲೆ ಮಾಡ್ಕೊಳ್ಳುವಾಗ ಟೊಮೆಟೊನೂ ಹಾಕಿಬಿಟ್ರೆ ನೀರು ಹಾಕಬೇಕಾಗೇ ಇಲ್ಲ.
ಇದಕ್ಕಾಗಿ ನಾನು 400 ಗ್ರಾಮ್ ಬಾಸುಮತಿ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಒಣಗಲು ಬಿಟ್ಟಿದ್ದೆ. ಈಗ ಕುಕ್ಕರಲ್ಲಿ ಅದನ್ನು ಬೇಯಿಸ್ಕೊಳ್ಳೋಣ. ಬಟಾಣಿ ಹೊರಗೆ ಬೇಯೋದಿಲ್ಲ ಬೇಗ, ಹಾಗಾಗಿ ಕುಕ್ಕರಲ್ಲಿ ಅಕ್ಕಿಯೊಂದಿಗೆ ಹಾಕ್ಕೊಳ್ತಾ ಇದ್ದೇನೆ. ಸೊ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು, ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಬೇಕು. 1.5 ಲೀಟ್ರಷ್ಟು ನಾನು ನೀರು ತೊಗೊಂಡಿದ್ದೇನೆ, ಅದು 400 ಗ್ರಾಮ ಬಾಸುಮತಿ ಅಕ್ಕಿಗೆ. ಸೊ ಎಲ್ಲವನ್ನು ಒಟ್ಟಿಗೆ ಹಾಕಿ ಉಪ್ಪನ್ನು ಸಹ ಹಾಕಿ ಬಿಡಬೇಕು. ಯಾಕೆಂದರೆ ಬಟಾಣಿ ಉಪ್ಪು ಹಿಡಿಬೇಕಾಗತ್ತೆ. ಪೂರ್ತಿ ಉಪ್ಪು ಹಾಕಬೇಕಾಗಿಲ್ಲ, ಸ್ವಲ್ಪ ಮಾತ್ರ ಹಾಕಿದ್ದೇನೆ ನೋಡಿ. ಅದು ಹರಳುಪ್ಪು ಹಾಕ್ಕೊಂಡಿದ್ದೇನೆ 1 ಟೇಬಲ್ ಸ್ಪೂನಷ್ಟು. ಇತ್ತ ದಪ್ಪ ತಳದ ದೊಡ್ಡ ಬಾಂಡಲೆಯೊಂದರಲ್ಲಿ ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ತಗೊಂಡು ಆ ಉಳಿದ ಉಪ್ಪಿನ ಪುಡಿ ಏನಿದೆಯೋ ಅದನ್ನು ಹಾಕಿ ಸಣ್ಣಕ್ಕೆ ಸಪೂರವಾಗಿ ಹೆಚ್ಕೊಂಡಿರುವಂತಹ ಈರುಳ್ಳಿಯನ್ನು ಅದರಲ್ಲೇ ಕರಿಯುವಂತೆ ಮಾಡ್ತಾಯಿದೆ. ಅದಕ್ಕೆ ಎಣ್ಣೆ ಹೆಚ್ಚು ತೊಗೊಂಡಿರುವಂಥದ್ದು. ಅದು ಗೋಲ್ಡನ್ ಬ್ರೌನ್ ಆಗ್ತಾ ಇದೆ ಎನ್ನುವಾಗ ತೆಗೆದಿಟ್ಕೋಬೇಕು. ಹೆಚ್ಚಿಟ್ಟ ಯಾವುದೇ ತರಕಾರಿಗಳಿದ್ದರೂ ಅದರಲ್ಲಿ ಹಾಕ್ಕೊಂಡು ಸ್ವಲ್ಪ ಬಾಡ್ತಾ ಇದೆ, ಹೆಚ್ಚು ಬಾಡಿಸ್ಬಾರ್ದು, ಮಸಾಲೆ ಹಾಕಿ ಅದರಲ್ಲೇ ಬಾಡಿಸ್ಕೋಬೇಕು. ಮಸಾಲೆ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿ ಬರ್ತಾ ಇದೆ ಎನ್ನುವಾಗ ಅದು ತರಕಾರಿಗಳು ಸ್ವಲ್ಪ ಬೆಂದಿರುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಿಡಿ ಬಿಡಿಯಾಗಿ ಅನ್ನ ರೆಡಿಯಾಗಿದೆ. ಇನ್ನೂ ಸ್ವಲ್ಪ ನೀರಿನ ಅಂಶ ಅದಕ್ಕೆ ಹಿಡಿತದೆ. ಸೊ ಹಾಗೆಯೇ ಬೇಯಿಸ್ಕೊಂಡಿರಬೇಕು. ಈಗ ರಿನ್ಸ್ ಮಾಡಿದ ಒಂದು ಸ್ವಲ್ಪ ಮಿಕ್ಸಿ ಜಾರಿನ ನೀರನ್ನು ಸಹ ಇದಕ್ಕೆ ಮೇಲಿಂದ ಮೇಲಕ್ಕೆ ಹಾಕಿ ಚೆನ್ನಾಗಿ ಕಲಸಿ ನಂತರ ನಾವು ಕರೆದಿಟ್ಟಂತಹ ಈರುಳ್ಳಿಯನ್ನು ಸಹ ಹಾಕಬೇಕಾಗತ್ತೆ. ಈಗ ನೀರಷ್ಟೇ ಹಾಕಿದ್ದೇನೆ, ಮೇಲೆ ಈರುಳ್ಳಿ ಹಾಕಿದೆ, ಎಲ್ಲವನ್ನು ಚೆನ್ನಾಗಿ ಕಲಸಿ ಒಂದು ಸತಿ ಮುಚ್ಚಿಟ್ಟು ಸಿಮ್ಮಲ್ಲೇ ಬೇಯಲಿಕ್ಕೆ ಬಿಡುವಂಥದ್ದು. ಒಂದು 10 ನಿಮಿಷ ಆದ ತಕ್ಷಣ ತೆಗೆದರೆ ಬಿಸಿ ಬಿಸಿಯಾದ ಬಿರಿಯಾನಿ ರೆಡಿ. ಬಿರಿಯಾನಿ ಮಾಡಬೇಕು ಅಂದರೆ ಗಟ್ಟಿ ಮೊಸರು ಬೇಕು ಅಂತ ಹೆಚ್ಚಿನವ್ರು ಅಂದ್ಕೊಂಡಿದ್ದಾರೆ. ಹಾಗೇನಿಲ್ಲ, ಮೊಸರು ಹಾಕ್ದೇ ನಾನೀಗ ಮಾಡಿರೋದು ನೀವು ಕಾಣ್ತಾ ಇದ್ದೀರಿ. ಭಾಳನೇ ಟೇಸ್ಟ್ ಆಗುತ್ತೆ, ಹಾಗೇನು ಡಿಫ್ರೆನ್ಸ್ ಬರಲ್ಲ. ನಾನು ಅದರ ಬದಲಾಗಿ ಹುಣಸೆ ಹಣ್ಣನ್ನು ಹೆಚ್ಚಾಗಿ ತೊಗೊಂಡಿರುವಂಥದ್ದು. ಸೊ ನೋಡಿ, ಹಾಗೆ ಬಿಡಿ ಬಿಡಿಯಾಗಿ ಚೆನ್ನಾಗಿ ಪರಿಮಳಭರಿತವಾದ ಬಿರಿಯಾನಿ ರೆಡಿಯಾಗಿದೆ. ನೀವು ಹೀಗೆ ಮಾಡಿ ನೋಡಿ. ನಿಮಗಿಷ್ಟವಾದಲ್ಲಿ ನಾನು ಪ್ರತಿ ಬಾರಿ ಹೇಳುವಂತೆ ಒಂದು ಲೈಕನ್ನು ಕೊಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ, ಮತ್ತು ಕಾಮೆಂಟ್ಸ್ ಇದ್ದರೆ ಖಂಡಿತ ಹಾಕಿ. Thank you.